ಬರ್ಲಾ?
ಬೇಡ ಬೇಡ, ಅಲ್ಲೇ ಇರೋ, ಬರ್ಲೇ ಬೇಡ. ಇಲ್ಲ ಬೀಳ್ತ ಕೆಳಗೆ, ಅದಕ್ಕೆ ಬಿಸ್ತಾ ಇದೀನಿ.
ಏನು? ಎಲ್ಲಿ ತೋರ್ಸು?
ನೋಡಲ್ಲಿ ನೋಡ, ಅಲ್ಲೇ ನೋಡು, ಕಾಣಲ್ವಾ? ಹ್ಮ್ ಬೀಳ್ತಾ ಅದು ಬಿದ್ದೋಗುತ್ತೆ. ಬರಲ್ಲ ದೂರ ಅಲ್ಲ, ಹೊರಗಡೆ ಹೊರಗಡೆಯಿಂದ ಅಲ್ಲಿ ನೋಡು.
ಇದು ಇದು ಬಿದ್ದೋಯ್ತಲ್ಲ.
ಹ್ಞೂ ಕಣಲ್ಲಿ ತೋರಿಸ್ತಾರೆ ಈಗ.
ಹಾ, ಇದು. ಫ್ಯಾನ್ ಪರಿಮಳ.
ಎಲ್ಲರಿಗೂ ನಮಸ್ಕಾರ, ರಮ್ಯಕುಮಾರ್ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನಾವಿವತ್ತು ಮನೆ ಶಿಫ್ಟ್ ಮಾಡ್ತಾಯಿದ್ದೀವಿ. ಸೊ ಆ ಮನೆ <laughs> ಶಿಫ್ಟ್ ಮಾಡೋದೇ ಒಂದು ವ್ಲಾಗ್ ಆಗಿದೆ. ಆದರೆ ಇದು ಒಂದಿನದ ವ್ಲಾಗ್ ಆಗಿದೆ. ಆದರೆ ನಾವು ಒಂದು ವಾರ ಆದ್ರೂ ಮನೆ ಶಿಫ್ಟ್ ಮಾಡ್ತಾನೇ ಇದ್ವಿ. ತುಂಬಾ ಕಷ್ಟ ಮನೆ ಶಿಫ್ಟ್ ಮಾಡೋದು. ಅಪ್ಪ, ಯಾಕಾದರೂ ಶಿಫ್ಟ್ ಮಾಡಿದ್ವು ಅನಿಸ್ಬಿಡ್ತು.
ಗಾಡಿನ ಹೋಗೋದು.
ಆಚೆ ಇಡ್ತೀಯಾ? ನೀವೇ ನೋಡ್ಬೋದು ಎಷ್ಟು ಹರಡ್ಕೊಂಡಿದ್ದೀವಿ ಅಂತ. ಒಂದೊಂದ್ಸರಿ ಅನಿಸ್ತು, ಈ ಚಿಕ್ಕ ಮನೆಯಲ್ಲಿ ಇದೆಲ್ಲ ಎಲ್ಲಿ ಇಟ್ಕೊಂಡಿದ್ವಪ್ಪ ನಾವು ಅನಿಸ್ಬಿಡ್ತು. ಅಷ್ಟು ಬೇಜಾರಾಗೋಯ್ತು. ತೆಗಿತಾನೇ ಇದ್ದೀವಿ, ಸಿಗ್ತಾನೇ ಇದ್ದಾವೆ ಪ್ರಾಡಕ್ಟ್ಗಳು. ಅಂದರೆ ಇನ್ನು ಏನು ನೋಡ್ತಿದ್ದೀರಾ, ಇದರಲ್ಲಿ ಕಾಲು ಭಾಗದಷ್ಟು ಒಂದಷ್ಟು ಬಟ್ಟೆಗಳನ್ನೆಲ್ಲ ನಾವು ಬೈಕ್ನಲ್ಲೇ ತೊಗೊಂಡೋಗಿ ಆ ಮನೇಲಿ ಇಟ್ಬಿಟ್ಟು ಬಂದ್ವಿ. ನಾವು ಒಂದು ರೂಮ್ನಲ್ಲಿ ಇಟ್ಬಿಟ್ಟು ಬಂದಿದ್ವಿ. ಇದು ದೊಡ್ಡ ದೊಡ್ಡದು ಏನೇನು ಐಟಮ್ ಇದೆ ಅದನ್ನೆಲ್ಲ ಹಂಗೆ ಬಿಟ್ಟಿದ್ವಿ, ವೆಹಿಕಲ್ನಲ್ಲಿ ತೊಗೊಂಡೋಗ್ಬೇಕು ಅಂದ್ಬಿಟ್ಟು. ಹೊರ್ಗಡೆಯಿಂದ ಕರೆಸಿದ್ವಿ, ಅವರು ಸ್ವಲ್ಪ ಜಾಸ್ತಿ ದುಡ್ಡು ಕೇಳಿದ್ರು. ಹಂಗಾಗಿ ನಾವೇ ಮಾಡ್ಕೊಂಬಿಡೋದ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಮಂಚದು ಅದು ಇದನ್ನು ತೆಗಿವಾಗ ಕೈ ಸುಗ್ಬಿಡ್ತು, ಬೆರಳಿಗೆ ಸಿಕ್ಕಾಪಟ್ಟೆ ನೋವಾಗೋಯ್ತು, ಕಿರ್ಚ್ಕೊಂಬಿಟ್ಟೆ, ಅಷ್ಟು ನೋವಾಗೋಯ್ತು. ಆಮೇಲೆ ಐಸ್ ಕ್ಯೂಬ್ ಇಟ್ಕೊಂಡೆ ಒಂದು ಸ್ವಲ್ಪ, ಆಮೇಲೆ ಹಂಗೆ ನೋವು ಎಳೀತು. ಆದ್ರೂ ಕೆಲಸ ಎಲ್ಲ ಮಾಡಬೇಕು. ಪಾಪ ನಮ್ಮ ಹಸ್ಬೆಂಡ್ ಎಲ್ಲ ಮಾಡ್ತಿದ್ರು. ಈ ಥರ ದೊಡ್ಡ ದೊಡ್ಡದು ಅಲ್ಲಿಗೆ ಎಲ್ಲ ನನಗೆ ಇಟ್ಕೊಳಕ್ಕೆ ಬರಲ್ಲ, ಅದು ತುಂಬ ವೆಯ್ಟ್ ಇರುತ್ತೆ, ನಿಂಗೆ ಆಗಲ್ಲ ಸುಮ್ಮನೆ. ಆದ್ರೂ ನಾನು ಒಂದೊಂದು ಹೆಲ್ಪ್ ಮಾಡ್ತಿದ್ದೆ. ಅವರೊಂದು ಕಡೆ ನಾನೊಂದು ಕಡೆ ಇಟ್ಕೊಂಡೆಲ್ಲ ಆಚೆ ಎಲ್ಲ ಇಡ್ತಿದ್ವಿ. ಒಂದಷ್ಟು ಧೂಳೆಲ್ಲ ಇಲ್ಲೇ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊತಿದ್ವಿ. ಪೇಪರ್ ಅಂಥದ್ದನ್ನೆಲ್ಲ ಅಲ್ಲೇ ಅಂಡೆ ಒಲೆ ಇತ್ತು, ಅದಕ್ಕೆ ಎಲ್ಲ ಹಾಕಿ ಸುಟ್ಬಿಡ್ತಾಯಿದ್ದೆ ನಾನು. ಮತ್ತು ಅವನ್ನೆಲ್ಲ ಹೊತ್ಕೊಂಡು ಮತ್ತೆಲ್ಲ ಕಸ ಒಂದಷ್ಟು ಕಸ ಆಗುತ್ತೆ ಅಂದ್ಬಿಟ್ಟು ಸುಡೋ ಅಂಥವನ್ನೆಲ್ಲ ಸುಟ್ಟು ಸುಟ್ಬಿಡ್ತಾಯಿದ್ದೆ ನಾನು ಅಂಡೆ ಒಲೆಗೆ ಹಾಕಿ. ಇವಾಗ ಶಿಫ್ಟ್ ಮಾಡ್ತಿದ್ದಾರೆ ನಮ್ಮ ಮನೆಯವ್ರ ಫ್ರೆಂಡು ಮತ್ತು ನಮ್ಮ ಓನರೆಲ್ಲ ಸ್ವಲ್ಪ ಕೈ ಜೋಡಿಸಿದ್ರು. ನಮ್ಮ ಓನರ್ ಅಂಕಲು ಅಷ್ಟೇ, ಅವರು ಕೂಡ ಹೆಲ್ಪ್ ಮಾಡಿದ್ರು. ಅವರು ಏ ಮಾಡ್ಕೊತಾರೆ ಬಿಡು ಅನ್ನೋ ಥರ ಅಲ್ಲ, ಬಂದು ಹೆಲ್ಪ್ ಮಾಡಿಕೊಡ್ತಾರೆ ಅವರೂ.
ಇನ್ನೇನು ಕೋಪ ತಲೆ ಹೊಡಿತದೆ.
ಹಾಂ, ಹಂಗೆ ಮಾಡ್ಬಿಡಿ ನೀವು. ಮಡಗಿ. ಸರಿ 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 ಸರಿ, ಮಡಗಿದ್ದು.
ಅಪ್ಪಿ ಒಡ್ದೋಗಲ್ವೇನಪ್ಪಿ?
ಇಲ್ಲ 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 ಇಲ್ಲ, ಏನಾಗಲ್ಲ. ಹೊಡೆದೋಗಲ್ಲ, ಹೊಡೆದೋಗಲ್ಲ. ಏನೂ ಆಗಲ್ಲ ಬಿಡಿ.
ಒಡ್ದೋಗಲ್ವಾ?
ಇಲ್ಲ ಇಲ್ಲ, ಅಲ್ಲಡಿಕೆ.
ಆಮೇಲೆ ಇನ್ನೊಬ್ಬರು ಅಶೋಕ್ ಅಣ್ಣ ಅಂತ ಇದ್ದಾರೆ, ಅವರು ಅಷ್ಟೇ, ಅವರು ತುಂಬಾ ಹೆಲ್ಪ್ ಮಾಡಿದ್ರು. ಅವರೆಲ್ಲ ಇಲ್ಲ ಅಂದಿದ್ರೆ ಮನೆ ಶಿಫ್ಟ್ ಮಾಡೋಕ್ಕೆ ಆಗ್ತಿರಲಿಲ್ಲ. ತುಂಬಾ thanks ಹೇಳಿದೆ ನಾನು ಹಂಗೂ. ಆಮೇಲೆ ನಮ್ಮ ಮನೆ ಪಕ್ಕದವ್ರೇ ಒಬ್ಬರು, ಅವರು ಸಾಗರ್ ಅಂತ, ಆ ಹುಡುಗನೂ ಕೂಡ ತುಂಬಾ ಹೆಲ್ಪ್ ಮಾಡ್ತು. ಅದರಲ್ಲೂ ಈ ಬೀರು ಮತ್ತು ಫ್ರಿಡ್ಜು, ಮಂಚ ಇದೆಲ್ಲ ಸಾಗಿಸುವಾಗ ಸ್ವಲ್ಪ ಕಷ್ಟ ಆಯಿತು. ಯಾಕೆಂದರೆ ಫಸ್ಟ್ ಫ್ಲೋರ್ ಅಲ್ವಾ ಮನೆ ಇದ್ದಿದ್ದು. ಆಮೇಲೆ ಅಲ್ಲೋದ್ಮೇಲೂ ಅದು ಫಸ್ಟ್ ಫ್ಲೋರೇ ಮನೆ ಅಲ್ವಾ, ಅದೊಂದು ಹಿಂಸೆ ಪಾಪ. ಮತ್ತೆ ಇಳಿಸಿ ಮತ್ತಲ್ಲ ಅದೇ ಹೈಟ್ಗೆ ಮತ್ತೆ ಎತ್ತಿಡಬೇಕು ಅಂದರೆ ಕಷ್ಟ ಆಗುತ್ತೆ. ನಮ್ಮ ಲೇಪು ಆ ಮಿನಿ ಟೆಂಪೋದಲ್ಲಿ ಹೋಗ್ಬೇಕು ಅಂದ್ಬಿಟ್ಟು ತುಂಬ ಆಸೆ ಪಡ್ತಿದ್ದ. ಅಪ್ಪ ಮಾತ್ರ ಹೋಗ್ತೈತೆ, ನನ್ನನ್ನು ಕಳಿಸು ನನ್ನನ್ನು ಕಳಿಸು ಅಂತ. ನಾವಲ್ಲೆಲ್ಲ ಐಟಮ್ ಇತ್ತಲ್ಲ, ಹಂಗಾಗಿ ಬೇಡ ಅಂದ್ಬಿಟ್ಟು ಸುಮ್ಮನೆ ಅದೇ. ಇವಾಗ ತಗೊಂಡೋಗ್ತಿದ್ದಾರಲ್ಲ ಇದು ವಾಷಿಂಗ್ ಮಿಷಿನ್ನು. ಅಪ್ಪ ನಾನಂತೂ ಇದನ್ನು ದೇವ್ರು ನೋಡ್ದಂಗೆ ನೋಡ್ತೀನಿ. ಒಬ್ಬ ಮನುಷ್ಯ ಮಾಡೋ ಬದುಕಿದು ಮಾಡುತ್ತೆ. ನಮ್ಗೆ ಎಷ್ಟು ಕಷ್ಟಕ್ಕೆ ಹೆಲ್ಪಾಗಿದೆ ಗೊತ್ತಾ ಇದು. ನಮ್ಮ ಪಾಪುನ ಕರ್ಕೊಂಡು ಇಲ್ಲಿ ಬಂದಾಗ ಬಟ್ಟೆ ಒಗೆಯೋಕ್ಕೆ ಅಂತಲೇ ಟೈಮ್ ಸಿಗ್ತಿರ್ಲಿಲ್ಲ. ಹನ್ನೊಂದು ತಿಂಗಳಲ್ಲೇನೋ ನಾನು ಬಂದು, ಹತ್ತು ತಿಂಗಳಲ್ಲಿ ನಾನು ಬಂದಿದ್ದು ಇಲ್ಲಿಗೆ. ನಾನು ಊರಿಂದ ಬರುವಾಗ ಅದೇ ಹೇಳಿ ಕಳಿಸಿದ್ರು, ಮಗ ಹುಷಾರು, ಬಕೆಟಲ್ಲೆಲ್ಲ ನೀರಿದ್ದಾಗೆಲ್ಲ ಹುಷಾರು ಅಂತೆಲ್ಲ ಹೇಳಿ ಕಳಿಸಿದ್ರು. ನಂಗೆ ಅದೇ ಭಯ ಆಗೋದು. ಅವ್ನು ಬಿಟ್ಟು ನಾನು ಎಲ್ಲೂ ಹೋಗ್ತಿರ್ಲಿಲ್ಲ. ಪಾತ್ರೆಗಳು ತೊಳೆಯೋಕ್ಕೆ ಕೂಡ ನಾನು ಹೋಗ್ತಿರ್ಲಿಲ್ಲ. ನಮ್ಮ ಮನೆಯವ್ರು ಬರೋ ತನಕ ನಾನು ಏನು ಕೆಲಸನೂ ಮಾಡ್ತಿರಲಿಲ್ಲ. ಅವರೇ ಹೇಳ್ಬಿಟ್ಟು ಹೊರ್ಟೋಗೋರು, ನಾನು ಬರೋವರೆಗೂ ಏನೂ ಮಾಡ್ಕೊಂಬೇಡ, ಅಡುಗೆ ಏನು ಮಾಡಿರ್ತೀವಿ ಅದನ್ನು ಊಟ ಮಾಡ್ಕೊಂಡು ಅವ್ನು ಊಟ ಮಾಡಿಸ್ಕೊಂಡು ಇದ್ಬಿಡು, ಅತ್ತಿತ್ತ ಅವ್ನು ಬಿಟ್ಟು ಎಲ್ಲೂ ಹೋಗಬೇಡ. ಅದು ಫಸ್ಟ್ ಫ್ಲೋರಲ್ಲಿ ಬೇರೆ ಅಲ್ವಾ ಮನೆ ಇದ್ದಿತ್ತು, ಹಂಗಾಗಿ ತುಂಬಾ ಭಯ ಆಗೋಗೋದು, ಮಗು ಹೆಂಗೋ ಏನೋ ಅಂತ. ಪಾಪ ಲೇಪನ್ ಮಾತ್ರ ಒಂದು ಚೂರು ಏನಂದ್ರೇನು ತೀಟೆ ಮಾಡೋದಾಗಲಿ ಹಠ ಮಾಡೋದಾಗಲಿ ಆಚೆ ಎಲ್ಲ ಹೋಗೋದು ಆ ಥರ ಎಲ್ಲ ಏನೂ ಮಾಡ್ತಾನೆ ಇರಲಿಲ್ಲ. ಅಷ್ಟು ದೇವರಿದ್ದಂಗೆ ಇದ್ದ ಅವನು. ಹುಟ್ದಾಗಿಂದನೂ ಅಷ್ಟೇ ಒಂಥರ ದೇವ್ರ ಥರನೇ ಇದ್ದ ಸೈಲೆಂಟಾಗಿ. ಈಗೀಗ ಸ್ವಲ್ಪ ತುಂಟಾಗ್ಬಿಟ್ಟವನಷ್ಟೇ. ಮಗು ಎತ್ಕೊಂಡು ಬಟ್ಟೆ ಒಗೆಯೋಕ್ಕಾಗದೆ ಬಟ್ಟೆಗಳೆಲ್ಲ ಬೇಷನಲ್ಲಿ ಹಾಕ್ತಿದ್ವಲ್ಲ, ಬಟ್ಟೆ ಎಲ್ಲ ಬೂಸ್ಟ್ ಬಂದ್ಬಿಟ್ಟಿದ್ದು, ಹಂಗಾಗ್ಬಿಡೋದು. ಯಾಕೆಂದರೆ ಟೈಮೇ ಸಿಗ್ತಿಲ್ಲ, ಮಗು ಹಿಡ್ಕೊಂಡು ಒಗೆಯೋಕ್ಕಾಗ್ತಿರ್ಲಿಲ್ವಲ್ಲ. ಹಾಗಾಗಿ ಆವಾಗ ಆ ಟೈಮಲ್ಲಿ ತೊಗೊಂಬಂದಿದ್ದು ವಾಷಿಂಗ್ ಮಿಷಿನ್ನ. ಅವತ್ತಿಂದ ನಾನಂತೂ ಅದು ಕಾಲು ಟಚ್ ಆದರೂ ನಮಸ್ತೆ ಮಾಡ್ಕೊಂಬಿಡ್ತೀನಿ, ಅಷ್ಟು ಗೌರವ ನನಗೆ ಅದ್ರ ಮೇಲೆ.
ಇಲ್ಲ ಇಲ್ಲ, ಹಂಗೆ ಬಿಡ್ತೈತಿಲ್ಲ. ಇಟ್ಕೊಳ್ಳಿ ಇಟ್ಕೊಳ್ಳಿ, ಬಿಗಿಯಾಗೆ ಬಿಡ್ತಾ ಇದ್ದೀನಿ, ಬಿಡ್ತಾ ಇದ್ದೀನಿ, ಬಿಡ್ತಾ ಇದ್ದೀನಿ. ಹಾಂ,
ಅಮ್ಮ, ನಂಗೆ ತಗೊಡಣ. ಹ್ಮ್ ಫೋನ್ ಬೀಳ್ಸ್ತೀರಿ ಬೀಳಿಸ್ಲಾ?
ನಿನ್ನನ್ನು ಬಿಡಿಸ್ಕೋತೀನಿ, ಬೀಳ್ಸ್ಲಾ?
ಇಟ್ಕೊ, ಬಿಟ್ಟಿದ್ದೀನಿ, ಬಿಡ್ತಾ ಇದ್ದೀನಿ. ಹಾಂ.
ನೀನು ಖುಷಿ ಪಡ್ಲಿ ಅಂತ. ಅಲ್ಲಿ ಎಲ್ಲ ಇಳಿಸ್ತಾರೆ, ಸುಮ್ಮನೆ ನೀನು ಯಾಕೆ ಕಳ್ತೀಯ? ಅಲ್ಲೆಲ್ಲ ಇಳಿಸ್ತಾರಮ್ಮ.
ಚಿನ್ನಿ, ಅಶ್ವಿನಿ ಆಂಟಿ. ಹ್ಞೂ, ಬನ್ನಿ ಬನ್ನಿ. ಇವಾಗ ತಾನೇ ಜ್ಞಾಪಿಸ್ಕೊಂತಿದ್ದೆ ನೆನೆದವರ ಮನದಲ್ಲಿ.
ನಾವು ಮನೆ ಶಿಫ್ಟ್ ಮಾಡ್ತೀನಿ ಅಂತ ಪಾಪ ಕೇಳಿ ನನ್ನ ಫ್ರೆಂಡ್ ಅಶ್ವಿನಿ ಅವರು ಬಂದರು, ನಾನೇನಾದರೂ ಹೆಲ್ಪ್ ಮಾಡಿಕೊಡ್ತೀನಿ ಅಂತ. ನಾನು ಹಂಗೂ ಬೇಡ ಬಿಡಿ, ಏನು ಮಾಡಿ ಏನು ಮಾಡೋಕ್ಕೆ ಹೋಗಬೇಡಿ, ನಾವೇ ಮಾಡ್ಕೊತೀವಿ ಅಂತ ಹೇಳ್ಬಿಟ್ಟು ನಾನೇನು ಮಾಡ್ಸೋಕೆ ಹೋಗಲಿಲ್ಲ. ಹಾಗೂ ಬಂದು ಒಂದಷ್ಟು ಬುಕ್ಸ್ ಎಲ್ಲ ಜೋಡಿಸ್ಕೊಟ್ರು, ಪ್ಯಾಕ್ ಮಾಡಿಕೊಟ್ರು ಒಂದೆರಡು ಚೀಲಕ್ಕೆಲ್ಲ. ಆಮೇಲೆ ಕತ್ತಲೆ ಆಯಿತು, ನಾವು ಆ ಮನೆಗೆ ಹೋಗ್ಬೇಕಾಗಿ ಬಂತು. ಸರಿ, ನಾನು ಕತ್ತಲೆ ಆಗ್ತು ಹೋಗ್ತೀನಿ ಅಂದ್ಬಿಟ್ಟು ಅವ್ರ ಮನೆಗೆ ಹೋದರು. ಸುಮಾರು ಒಂದು ನಾಲ್ಕು ರೌಂಡ್ ಆಯಿತು. ಬಟ್ ನಾನಲ್ಲಿ ಒಂದೇ ರೌಂಡ್ ಫೋಟೋ ವಿಡಿಯೋ ಮಾಡ್ಕೊಂಡಿರೋದು, ಯಾಕೆಂದರೆ ಜಾಸ್ತಿ ಮಾಡ್ಕೊಳಕ್ಕಾಗಲಿಲ್ಲ. ಆಮೇಲೆ ಸಣ್ಣ ಪುಟ್ಟದೆಲ್ಲ ನಾನು ತೊಗೊಂಡೋಗಿ ಕೊಡ್ತಾಯಿದ್ದೆ ಕೆಳಗಡೆ ಹೋಗಿ, ಹಾಗಾಗಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಮನೆ ನೋಡಿ ಎಷ್ಟು ಖಾಲಿ ಖಾಲಿ ಅನಿಸ್ತಾ ಇದೆ. ಒಂದು ಕಡೆ ಬೇಜಾರಾಗ್ತಿತ್ತು, ಅಯ್ಯೋ ಎಷ್ಟು ಬೇಗ ಎಲ್ಲ ಖಾಲಿ ಆಗೋಯ್ತು, ಎಷ್ಟು ಬೇಗ ಖಾಲಿ ಮಾಡಿಬಿಟ್ವಿ ಅಂತ. ದೇವ್ರ ಮನೆ ಮಾತ್ರ ಮಾತಾಡ್ಸಿರ್ಲಿಲ್ಲ, ದೇವ್ರ ಫೋಟೋಗಳೆಲ್ಲ ಅಲ್ಲೇ ಇಟ್ಟಿದ್ವಿ ದೇವ್ರ ಮನೆಯಲ್ಲಿ. ವಾಲ್ಗೆಲ್ಲ ಏನು ಹ್ಯಾಂಗ್ ಮಾಡಿದ್ವಿ, ದೇವ್ರ ಫೋಟೋಸು ಮತ್ತು ದೇವ್ರ ಮನೆದು ಅಂತ ಏನೇನಿದೆ ಅದು ಯಾವುದನ್ನು ಮುಟ್ಟಿರಲಿಲ್ಲ. ಇನ್ನೊಂದು ದಿನ ಬಂದು ಅದನ್ನೆಲ್ಲ ತಗೊಂಡೋಗೋಣ ಅಂದ್ಬಿಟ್ಟು ದೇವ್ರ ಮನೆಗೆ ಬಿಟ್ಟಿದ್ವಿ. ಇದಲ್ದಿರ ಇನ್ನೂ ಒಂದು ವಾರ ಹದಿನೈದು ದಿನ ಆದರೂ ನಾವು ಇನ್ನೂ ತಗೊಂಬರ್ತಾನೇ ಇದ್ವು. ಗಾಡಿನಲ್ಲಿ ಹೋಗಿ ಅದು ಇದು ಸಣ್ಣ ಪುಟ್ಟ ಬೈಕನ್ನಲ್ಲಿ ಬೈಕ್ನಲ್ಲೇ ಇಟ್ಕೊಂಬರ್ತಿದ್ವಿ. ನನಗಂತೂ ಅಳುನೇ ಬಂದ್ಬಿಡ್ತು, ಇವು ತರ್ತಾನೇ ಇದ್ದೀವಿ ಸಿಗ್ತಾನೇ ಇದ್ದಾವಲ್ಲ, ಈ ಮನೇಲಿ ಎಲ್ಲಿ ಇಟ್ಟಿದ್ದಪ್ಪ ನೀನು ಜಾಗ ಮಾಡಿ, ಅಷ್ಟು ಜಾಗ ಮಾಡಿ ಮಾಡಿ ಅವ್ರು ಇಟ್ಬಿಟ್ಟಿದ್ರು ನಮ್ಮ ಮನೆಯವರು. ಅದು ತೆಗಿವಾಗಲೇ ಗೊತ್ತಾಗಿದ್ದು, ಯಾಕೆಂದರೆ ನಾವು ಅಲ್ಲಿ ಹೋಗಿ ಒಂದು ಏಳು ಎಂಟು ವರ್ಷ ಆದಮೇಲೆ ನಾವು ಇಲ್ಲಿಗೆ ಬರ್ ಬಂದಿದ್ದು, ಖಾಲಿ ಮಾಡಿದ್ದು. ಹಾಗಾಗಿ ಮರ್ತ್ಕೊಂಬಿಟ್ಟಿದ್ದು ಯಾವ್ದ್ಯಾವ್ದು ಎಲ್ಲೆಲ್ಲಿದೆ ಅಂತ, ಅಷ್ಟೊಂದು ಐಟಮ್ ಇದೆ ಅಂತ ಗೊತ್ತೇ ಇರಲಿಲ್ಲ. ಇದು ರೂಮಲ್ಲಿರೋದೆಲ್ಲ ನಾವೇ ಮೊದಲು ಬೈಕ್ನಲ್ಲೆಲ್ಲ ತಂದಿಟ್ಟಿದ್ದಿದ್ದು. ಅಷ್ಟು ನಾವು ತಂದಿಟ್ಟಿದ್ವಿ. ಬಟ್ಟೆಗಳು ಮತ್ತು ಬುಕ್ಸ್ಗಳೆಲ್ಲ ಇದ್ವು, ಗಿಫ್ಟ್ಗಳು, ಸೋಕೇಶ್ ಐಟಮ್ ಇರ್ತ ಇರುತ್ತಲ್ಲ ಅದೆಲ್ಲ ತಂದು ನಾವೇ ಇಟ್ಟಿದ್ವಿ. ಅದು ಟೆಂಪೋದಲ್ಲೆಲ್ಲ ಹಾಕಿದ್ರೆ ಸುಮ್ಮನೆ ಎಲ್ಲ ಒಂದಕ್ಕೊಂದು ಒಡೆದೋಗ್ತವೆ ಅಂದ್ಬಿಟ್ಟು ತಂದಿಟ್ಟಿದ್ವಿ. ಇನ್ನು ಅಲ್ಲಿಂದೇನೋ ಆಯಿತು ಒಂದು ಸ್ವಲ್ಪ ಕೆಲಸ. ಇನ್ನು ಇಲ್ಲಿರೋದು ಹಬ್ಬ, ಯಾವಾಗಪ್ಪ ಇದನ್ನೆಲ್ಲ ಜೋಡಿಸ್ಕೊಳೋದು ಅನ್ನಂಗೆ ಆಗೋಯ್ತು. ಅಷ್ಟು ಒಂಥರ ನೋಡ್ತಿದ್ರೇ ಹುಚ್ಚಿಡಿಯೋದು. ತಿರ್ಗಿ ಆಮೇಲೆ ಒಂದೊಂದು ದಿನವೇ ಒಂದೊಂದು ಒಂದೊಂದೇ ದಿನ ತೊಗೊಂಡ್ವಿ, ದಿನಾಲೂ ಸ್ವಲ್ಪ ಸ್ವಲ್ಪ ಮಾಡ್ಕೊತಾ ಬಂದ್ವಿ. ಅಡುಗೆ ಮನೇಲಿ ನಾನು ಏನು ಬೇಕೋ, ಅಡುಗೆಗೆ ಏನೇನು ಬೇಕೋ ಅದನ್ನೆಲ್ಲ ಬೇಗ ಜೋಡಿಸ್ಕೊಂಬಿಟ್ಟೆ. ಯಾಕೆಂದರೆ ಅಡುಗೆ ಮಾಡಬೇಕಲ್ವ, ಊಟಕ್ಕೆಲ್ಲ ಬೇಕೇ ಬೇಕು. ಹಾಗಾಗಿ ಹಂಗೂ ಹೋಗಿ ಒಂದಿನ ಫುಲ್ಲು ಅಡುಗೆ ಮನೇಲಿ ಮಾತೇ ಆಡಿಸ್ತಿಲ್ಲ. ನನ್ನ ಫ್ರೆಂಡ್ ಮನೆಗೆ ಅವರೇ ಕೊಟ್ಟು ಕಳಿಸಿದ್ರು, ತಿಂಡಿ ಕೊಟ್ಟು ಕಳಿಸಿದ್ರು ಒಂದಿನ. ಆಮೇಲೆ ಹೋಟೆಲಲ್ಲಿ ಹಂಗೆ ಹಿಂಗೆ ಅಂದ್ಬಿಟ್ಟು ಒಂದಿನ ಹಿಂದ್ಕೆ ಹಾಕಿದ್ವಿ.
ಅದಾದಮೇಲೆ ನೆಕ್ಸ್ಟ್ ಡೇ ನಾನು ಅಡುಗೆ ಮನೆ ಬೇಗ ಜೋಡಿಸ್ಕೊಂಬಿಟ್ಟೆ, ಅಡುಗೆ ಮಾಡಬೇಕು ಅಂದ್ಬಿಟ್ಟು. ಆದರೂ ಇದೆಲ್ಲ ನೋಡ್ತಿದ್ರೆ ಯಾವಾಗಪ್ಪ ಇದನ್ನ ಎತ್ತಿಡೋದು, ಯಾವಾಗಪ್ಪ ಇದನ್ನೆಲ್ಲ ಜೋಡಿಸ್ಕೊಳೋದು ಅಂತ ನಿಜ ನಾನು ಅತ್ತುಬಿಟ್ಟಿದ್ದೀನಿ. ಕಣ್ಣಲ್ಲೆಲ್ಲ ನೀರು ತುಂಬ್ಕೊಂಬಿಡೋದು. ಮನೆ ಜ್ಞಾಪಿಸ್ಕೊಂತಿದ್ರೆ ಯಾವಾಗ ಇಲ್ಲಿಗೆ ಬಂದು ನಾವು ಅಳುಬ್ರಾವದು ಅಳುಬ್ರಾಗೋದು ಯಾವಾಗಪ್ಪ ದೇವರೇ, ಬೇಗ ಜೋಡಿಸ್ಕೊಂಡು ಬೇಗ ಎಲ್ಲ ಕೆಲಸ ಮಾಡ್ಕೊಳ್ಳೋದು ಯಾವಾಗಪ್ಪ ಅನ್ನಂಗೆ ಆಗೋಗಿತ್ತು. ಪಾಪ ನಮ್ಮ ಮನೆಯವರು ಅದು ಇದು ಅಂದ್ಕೊಂಡು ಸ್ವಲ್ಪ ಸ್ವಲ್ಪ ಜೋಡಿಸ್ಕೊಳ್ಳೋರು, ನಾನು ಎಲ್ಪ್ ಮಾಡ್ತಾಯಿದ್ದೆ. ಲೇಪನ ಅದು ಇದು ತಂದ್ಕೊಡೋದು, ಎತ್ತಿ ಕೊಡೋದೆಲ್ಲ ಚಿಕ್ಕ ಮಂಚದ ಹಲಗೆಗಳು ತುಂಬಾ ತೂಕ ಇರ್ತಿದ್ದವು. ಹಾಗಾಗಿ ಮಗು ಕಾಲ ಮೇಲೆ ಏನಾರು ಬೀಳ್ಸ್ಕೊಂಬಿಟ್ರೆ, ಮೇಲೆ ಬೀಳ್ಸ್ಕೊಂಬಿಟ್ರೆ ಅಂತ ಬೇಗ ಅದನ್ನೇ ಜೋಡಿಸ್ಬಿಟ್ವಿ ನಾವು. ಆ ಥರ ವೆಯ್ಟ್ ಇರೋವು ಏನೇ ಇದ್ರೂ ಅದೆಲ್ಲ ಬೇಗ ಬೇಗ ಮಾಡ್ಕೊಂಡ್ವಿ, ಏಕೆಂದರೆ ಮಗು ಏನಾದರೂ ಬೀಳ್ಸ್ಕೊಂಡ್ರೆ ಅಂತ. ಅಡುಗೆ ಮನೇನ ಸುಮ್ಮನೆ ದಪ್ಪ ದಪ್ಪ ಜೋಡಿಸ್ಕೊಂಡೆ ರಫ್ ರಫಾಗಿ. ಇನ್ನೂ ಅದು ಏನೇನು ಎಲ್ಲೆಲ್ಲಿ ಇಡಬೇಕು ಅಂತ ಏನೂ ಅಷ್ಟಾಗಿ ಪ್ಲ್ಯಾನ್ ಮಾಡಿ ಏನೂ ಜೋಡಿಸ್ಕೊಡ್ಲಿಲ್ಲ. ಅಂದರೆ ನೀಟಾಗಿ ಹೆಂಗೋ ರಫ್ ರಫಾಗಿ ಜೋಡಿಸ್ಕೊಂಡ್ವಿ. ಸದ್ಯಕ್ಕೆ ಅಡುಗೆ ಮನೇಲಿರೋ ಪದಾರ್ಥ ಅಡುಗೆ ಮನೆಗೆ ಬಂದು ಸೇರ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹಂಗೂ ಒಂದಷ್ಟು ಅಲ್ಲಿ ಇಲ್ಲಿ ಆ ಚೀಲ ಈ ಚೀಲ ಈ ಬಾಕ್ಸು ಅಂತ ಸೇರ್ಕೊಂಡಿದ್ವು. ಅದಾದಮೇಲೆ ನಾನೆಲ್ಲ ನೀಟಾಗಿ ಹುಡುಕೊಂಡು ಮತ್ತೆ ಜೋಡಿಸ್ಕೊಂಡೆ. ಮತ್ತು ಬುಕ್ಸ್ಗಳೊಂದು ರಾಶಿ ಬುಕ್ಸ್ಗಳಿದ್ದಾವೆ ನಮ್ಮ ಮನೇಲಿ. ಅದಕ್ಕೆ ಅಂತಲೇ ಒಂದು ವಾರ್ಡ್ರೋಬ್ ಬೀರಿದೆ, ಇದು ನಾವು ಅಲ್ಲಿ ತೊಗೊಂಡಿದ್ವಿ ಆ ಮನೇಲಿದ್ದಾಗ. ಅದನ್ನು ಬುಕ್ಸಿಗೆ ಇಟ್ಕೊಂಬಿಡೋಣ ಅಂದ್ಬಿಟ್ಟು ಬುಕ್ಸಿಗೆ ಇಟ್ಕೊಂಡ್ರು. ಇದ್ರ ಮಧ್ಯದಲ್ಲಿ ಆರ್ಡರ್ಸ್ ಇತ್ತು, ಮದುವೆಗಳ ಆರ್ಡರ್ಗಳು ಬೇರೆ ಸಿಗ್ತಾಯಿದ್ವಲ್ಲ, ಅಲ್ಲಿಗೆ ಹೋಗ್ಬೇಕಿತ್ತು. ಅದು ಶನಿವಾರ ಭಾನುವಾರ ಇದ್ದರೆ ನಾವು ಶನಿವಾರ ಭಾನುವಾರ ಇಲ್ಲೇನೋ ಜೋಡಿಸ್ಕೊಳ್ಳೋಣ, ರಜೆ ಇರುತ್ತೆ ಅಂತ ಅಂದ್ಕೊಂಡ್ರೆ ಆರ್ಡರ್ಗಳ್ಗೆ ಹೋಗ್ಬೇಕಾಗಿತ್ತು ಮೇಕಪ್ಗೆ. ಹಂಗಾಗಿ ಅಲ್ಲಿಗೆ ಹೋಗುವ, ಅಲ್ಲಿಂದ ಬಂದು ಸಾಕಾಗ್ಬಿಟ್ರೆ ಅಯ್ಯೋ ಇರಪ್ಪ ರೆಸ್ಟ್ ಮಾಡೋಣ ಅನ್ಸೋದು, ಒಂಥರ ಹಿಂಸೆ ಅನಿಸ್ಬಿಡ್ತು ನಮಗಂತೂ. ಈ ಕಡೆ ಮನೆ ನೋಡೋಣ, ಈ ಕಡೆ ಅಲ್ಲಿ ನೋಡೋಣ ಅನ್ನೋಂಗೆ ಆಗೋಯ್ತು. ಮಾಡ್ಕೊಂಡು ತಿನ್ ಏನಾದರೂ ಅಡುಗೆ ಮಾಡ್ಕೊಂಡು ತಿನ್ನೋಕ್ಕೂ ಪುರ್ಸೊತ್ತಾಗ್ತಿರ್ಲಿಲ್ಲ, ಅಷ್ಟು ಹಿಂಸೆ ಅನ್ಸೋದು. ಹಾಗೂ ನಮ್ಮ ಅಮ್ಮಾರು ನಾನು ಬರಲಾ, ಏನಾದರೂ ಮಾಡಿಕೊಡ್ಲಾ ಅಂತ ಎಲ್ಲ ಕೇಳ್ತು. ಇಲ್ಲ ಬೇಡಮ್ಮ, ನಾವೇ ಮಾಡ್ಕೊತೀವಿ, ಯಾಕೆಂದರೆ ಅವ್ರವ್ರ ಮನೆ ಪದಾರ್ಥ ಅವ್ರವ್ರಿಗೆ ಗೊತ್ತಿರ್ತದೆ ಎಲ್ಲೆಲ್ಲಿ ಇಡಬೇಕು ಎಲ್ಲೆಲ್ಲಿ ಇಡಬಾರ್ದು ಅನ್ನೋದು. ಹಾಗಾಗಿ ಸುಮ್ಮನೆ ಅವ್ರಿಗೂ ರಿಸ್ಕು ಬಂದರೆ ಅಂದ್ಬಿಟ್ಟು ಎಲ್ಲ ರೆಡಿ ಆದಮೇಲೆ ಕರಿತೀನಿ, ಬರೀವ್ರಂತೆ ಬಿಡಿ, ಅವಾಗ ಮನೆಗೆ ಬಂದು ಅವಾಗ ಒಂದು ಸ್ವಲ್ಪ ದಿನ ಇದ್ದು ಹೋಗಿವ್ರಂತೆ ಅಂತ ಹೇಳ್ಬಿಟ್ಟು ನಾವೇ ಬೇಡ ಅಂತ ಹೇಳಿದ್ವಿ. ನಾವು ಹತ್ತತ್ರ ಈ ಮನೆಗೆ ಬಂದು ಒಂದು ತಿಂಗಳಾದ್ರೂ ನಾವು ನೀಟಾಗಿ ಜೋಡಿಸ್ಕೊಳಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಫ್ರೀನೇ ಇರ್ತಿರ್ಲಿಲ್ಲ. ಕೆಲವ್ರು ಫೋನ್ ಮಾಡಿದಾಗ ಏನು ಮಾಡ್ತಿದ್ದೀರ ಅಂದರೆ ಹಿಂಗೇನೋ ಜೋಡಿಸ್ಕೊಳ್ಳೋದಿತ್ತು ಅಂತ ಅಂದರೆ ಇನ್ನೂ ಜೋಡಿಸ್ಕೊಂಡಿಲ್ವಾ ಅಂತ ಹೇಳೋರು. ಅವಾಗ ಬೇಜಾರೇ ಆಗ್ಬಿಡೋದು, ಅವ್ರಿಗೇನು ಗೊತ್ತು ನಮ್ಮ ಕಷ್ಟಗಳು. ಒಂದೊಂದು ದಿನ ಎರಡು ಆರ್ಡ್ರು ಸಿಗೋವು, ಒಂದೇ ಇದರಲ್ಲಿ ಒಂದೇ ದಿನದಲ್ಲಿ ಎರಡೆರಡು ಆರ್ಡ್ರು ಸಿಗೋವು. ಅದೆಲ್ಲ ಮುಗಿಸ್ಬೇಕಲ್ವ, ಹಂಗಾಗಿ ಲೇಟಾಗಿ ಹೋಗಿತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ಸ್ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಎಲ್ಲರೂ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. Thank you for watching.